ರೈತ ಹೋರಾಟಕ್ಕೆ, ರೈತ ಹೋರಾಟಕ್ಕೆ.
ಜಯವಾಗಲಿ, ಜಯವಾಗಲಿ.
ತೊಗರಿ.
ಜನವರಿ ಇಪ್ಪತ್ತರಂದು ಎಸ್ ಕೆ ಎಮ್ ವತಿಯಿಂದ ಕಲಬುರಗಿಯ ಎ ಪಿ ಎಮ್ ಸಿ ಕಚೇರಿ ಎದುರುಗಡೆ ರೈತರಿಂದ ಎಲ್ಲ ಜಂಟಿ ರೈತ ಸಂಘಟನೆ ನೇತೃತ್ವದಲ್ಲಿ ಬೃಹತ್ ಪ್ರಮಾಣದ ಪ್ರತಿಭಟನೆ ಮಾಡಿ ಅವ್ರಿಗೆ ಮನವಿ ಪತ್ರ ಸಲ್ಲಿಸ್ತಾ ಇದ್ದೆವು. ಯಾವ ಕಾರಣಕ್ಕಾಗಂದ್ರೆ ಈ ಒಂದು ಹೈದರಾಬಾದ್ ಕರ್ನಾಟಕ ಭಾಗದ ಕೇಂದ್ರ ಬಿಂದುವಂಥ ಕಲಬುರಗಿ ಜಿಲ್ಲೆಯಲ್ಲಿ ಸತತವಾದಂಥ ಏನು ರೈತರು ಒಳ್ಳೆಯ ರೀತಿಯ ತೊಗರಿ ಬೆಳೆ ಬೆಳೀತಾ ಇದ್ದಾರೆ, ಆದ್ರೆ ಕನಿಷ್ಠ ಅದಕ್ಕೆ ಬೆಂಬಲ ಬೆಲೆ ಹನ್ನೆರಡು ಸಾವಿರ ಐದುನೂರು ರೂಪಾಯಿ ಕೊಡಬೇಕಂತೇಳಿ ಒತ್ತಾಯಿಸಿ ನಾವು ಪ್ರತಿಭಟನೆ ಹಮ್ಮಿಕೊಂಡೆವು. ಈಗ ಇಡೀ ಮಾರ್ಕೆಟಲ್ಲಿ ಗಂಜಿ ಎ ಪಿ ಎಮ್ ಸಿಗೆ ನಾವು ಹೋಗದೆವು ಅಂದ್ರೆ ಆರೂವರೆ ಸಾವಿರದಿಂದ ಏಳು ಸಾವಿರ ರೂಪಾಯಿ ಖರೀದಿ ಕೇಂದ್ರಗಳು ನಡೀತಾವೆ. ಆದ್ರೆ ಸರ್ಕಾರ ಹೇಳ್ತದೆ ಖರೀದಿ ಕೇಂದ್ರ ನಾವು ಸ್ಟಾರ್ಟ್ ಮಾಡಿದೆವು ಕಲಬುರಗಿ ಜಿಲ್ಲೆಯಲ್ಲಿ ಅಂತೇಳಿ. ಎಲ್ಲಿ ಒಂದು ಕ್ವಿಂಟಲ್ ಯಾವುದು ಕೇಂದ್ರದಲ್ಲಿ ಯಾವ ತಾಲೂಕಿನಲ್ಲೂ ಖರೀದಿ ಕೇಂದ್ರ ಇಲ್ಲಿ ತನಕ ಸ್ಟಾರ್ಟ್ ಆಗಿಲ್ಲ, ಬರೀ ನೋಂದಣಿ ಮಾತ್ರ ಮಾಡ್ಕೋತಾ ಇದ್ದಾರೆ. ಈಗಾಗಲೇ ಫಿಫ್ಟಿ ಪರ್ಸೆಂಟ್ ಅರ್ಧದಷ್ಟು ತೊಗರಿ ರಾಶಿಯಾಗಿ ಮಾರ್ಕೆಟಲ್ಲಿ ತೊಗರಿ ಬಂದು ಅರ್ಧ ಖಾಲಿನೂ ಹಾಲಕ್ಕೆ ಬಂದು ಸರ್ಕಾರ ವತಿಯಿಂದ ಖರೀದಿ ಕೇಂದ್ರಗಳು ಎಲ್ಲಿನೂ ಪ್ರಾರಂಭ ಆಗಿಲ್ಲ. ಈ ಭಾಗದ ತೊಗರಿ ಬಗ್ಗೆ ಮಾತಾಡ್ತಕ್ಕಂಥ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಎರಡೂ ಸರ್ಕಾರಗಳು ಬಿ ಜೆ ಪಿ ಆಗಲಿ, ಕಾಂಗ್ರೆಸ್ ಆಗಲಿ, ಜೆ ಡಿ ಎಸ್ ಆಗಲಿ, ಮೂರೂ ಸರ್ಕಾರ ಕೂಡ್ಕೊಂಡು ರೈತರ ನೆರವಿಗೆ ಧಾವಿಸಬೇಕಾಗಿತ್ತು, ಬರಬೇಕಾಗಿತ್ತು. ಕನಿಷ್ಠ ಹತ್ತು ಸಾವಿರ ರೂಪಾಯಿ ಬೆಂಬಲ ಬೆಲೆಯೇ ಕೊಡಬೇಕಾಗಿತ್ತು. ಇದು ಯಾವುದನ್ನು ಕೊಡದೆ ಈ ಭಾಗದ ರೈತರು ಬರೀ ಕಣ್ಣೀರು ಒರೆಸ್ತಕ್ಕಂಥ ಕೆಲಸ ಸರ್ಕಾರಗಳು ಮಾಡ್ತಾ ಇಲ್ಲ. ಹೀಗಾಗಿ ಅದನ್ನು ಖಂಡಿಸಿ ನಾವು ಇಪ್ಪತ್ತನೇ ತಾರೀಕು ಕಲಬುರಗಿ ಎ ಪಿ ಎಮ್ ಸಿ ಗಂಜ ಎ ಪಿ ಎಮ್ ಸಿ ಎದುರುಗಡೆ ದೊಡ್ಡ ಪ್ರಮಾಣದ ಎಸ್ ಕೆ ಎಮ್ ನೇತೃತ್ವದಲ್ಲಿ ಪ್ರತಿಭಟನೆ ಮಾಡಿ ಮನವಿ ಪತ್ರ ಕೊಡ್ತಾ ಇದ್ದೆವು. ಅದಕ್ಕೂ ಸಹಿತ ಸರ್ಕಾರ ಬಗ್ಗದೇ ಇದ್ದರಿಂದ ಹಂತ ಹಂತವಾಗಿ ಇನ್ನೊಂದು ತಿಂಗಳಲ್ಲಿ ಕಲಬುರಗಿ ಬಂದ್ ಮಾಡ್ತಕ್ಕಂಥ ಹೋರಾಟ ಸಹಿತ ನಾವು ಹಮ್ಮಿಕೊಳ್ಬೇಕಾಗುತ್ತೆ ಅಂತೇಳಿ ಇವತ್ತು ಪತ್ರಿಕಾಗೋಷ್ಠಿ ಮುಖಾಂತರ ನಾನು ಎಚ್ಚರಿಸ್ತಾ ಇದ್ದೀನಿ ಸರ್. ಭೀಮಾಶಂಕರ್ ಮಾಡ್ಯಾಳ, ಎಸ್ ಕೆ ಎಮ್ ಜಿಲ್ಲಾ ಸಂಚಾಲಕರು, ಕಲಬುರಗಿ.